ನಮ್ಮ ಭಾರತವು ಚೀನಾ ಗಡಿಯಲ್ಲಿ ಒಂದು ಭಯಂಕರ ಕೆಲಸವನ್ನ ಮಾಡ್ತಿದೆ. ಇದನ್ನ ಕಂಡು ಚೀನಾದ ತಲೆ ತಿರುಗಿದೆ. ಇದು ಕೇವಲ ಒಂದು ಅಭಿವೃದ್ಧಿಯಷ್ಟೇ ಅಲ್ಲ, ಇದು ಒಂದು ಶಕ್ತಿ. ಇದನ್ನ ಕಂಡು ಶತ್ರುವಿಗೆ ನಿದ್ರೆ ಬರ್ತಿಲ್ಲ. ಇತಿಹಾಸದಲ್ಲಿ ಮೊದಲ ಬಾರಿಗೆ ಭಾರತ ಇಂತಹ ಕೆಲಸವನ್ನ ಮಾಡಿದೆ. ಇದನ್ನ ಅಮೆರಿಕಾದಿಂದಲೂ ಸಹ ಮಾಡಲಾಗಲಿಲ್ಲ. ಫ್ರೆಂಡ್ಸ್, ಭಾರತ ಚೀನಾ ಗಡಿಯ ಬಳಿ ಒಂದು ಕಾರ್ಯ ಕೈಗೊಂಡಿದೆ. ಇದನ್ನ ಕಂಡು ಚೀನಾ ಸಂಪೂರ್ಣವಾಗಿ ದಿಗ್ಭ್ರಮೆಗೊಂಡಿದೆ. ಭಾರತದ ಈ ಶಕ್ತಿಶಾಲಿ ಪ್ರಯತ್ನ ಚೀನಾಗೆ ಒತ್ತಡವನ್ನ ಹೆಚ್ಚಿಸಿದೆ. ಚೀನಾ ಯಾವಾಗಲೂ ಭಾರತವನ್ನ ಒತ್ತಡಕ್ಕೆ ಒಳಪಡಿಸಿ ಭಯವನ್ನುಂಟು ಮಾಡಲು ಪ್ರಯತ್ನಿಸ್ತಿತ್ತು. ಆದ್ರೆ ಈಗ ಅದೇ ಭಾರತವು ಹೊಸ ಹೆಜ್ಜೆಗಳೊಂದಿಗೆ ಚೀನಾವನ್ನ ಕಾಡ್ತಿದೆ. ಚೀನಾ ಅರುಣಾಚಲ ಪ್ರದೇಶದ ಬಳಿ ತನ್ನ ಉಪಸ್ಥಿತಿಯನ್ನ ತೋರಿಸಿ ಭಾರತದ ಮೇಲೆ ಒತ್ತಡವನ್ನ ತೋರಿಸಲು ಬಯಸಿತ್ತು. ಆದ್ರೆ ಈಗ ಪರಿಸ್ಥಿತಿ ತಲೆ ಕೆಳಗಾಗಿದೆ. ಈಗ ಚೀನಾನೇ ಭಯ ಪಡಬೇಕಾಗಿದೆ. ಫ್ರೆಂಡ್ಸ್, ಭಾರತವು ಕೈಗೊಂಡ ಈ ಕಾರ್ಯವು ಕೇವಲ ಒಂದು ಡ್ಯಾಂಗೆ ಮಾತ್ರ ಸೀಮಿತವಾಗಿಲ್ಲ. ಭಾರತದ ಗಡಿಯ ಸುತ್ತಲೂ ಎಷ್ಟೋ ದೊಡ್ಡ ಕಾರ್ಯಗಳು ಆರಂಭವಾಗಿವೆ. ಇವುಗಳನ್ನ ಕಂಡು ಚೀನಾದ ಸ್ಥಿತಿ ದಾರುಣವಾಗಿ ಬದಲಾಗಿದೆ. ಆದ್ರೆ ಭಾರತವು ಗಡಿಯಲ್ಲಿ ಏನ್ ಮಾಡ್ತಿದೆ? ಇದು ಚೀನಾವನ್ನ ಯಾಕೆ ಭಯ ಪಡಿಸ್ತಿದೆ? ಇದ್ರ ಬಗ್ಗೆನೇ ಈ ವಿಡಿಯೋದಲ್ಲಿ ಮಾತನಾಡಿಕೊಳ್ಳೋಣ. ಆದ್ರೆ ಅದಕ್ಕೂ ಮುಂಚೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಯಾಕಂದ್ರೆ ನಿಮ್ಮ ಚಿಕ್ಕ ಸಹಾಯ ನಮಗೆ ಬೆಟ್ಟದಷ್ಟು ಬಲ ನೀಡ್ತದೆ. ಫ್ರೆಂಡ್ಸ್, ಮೊದಲನೇದಾಗಿ ಚೀನಾ ಗಡಿಯ ಬಳಿ ಭಾರತ ಆರಂಭಿಸಿರುವ ಭಾರೀ ಜಲವಿದ್ಯುತ್ ಯೋಜನೆಯ ಬಗ್ಗೆ ಮಾತನಾಡೋಣ. ಭಾರತ ಸರ್ಕಾರ ಅರುಣಾಚಲ್ ಪ್ರದೇಶದ ಲೋಯರ್ ದಿಬಾಂಗ್ ಕಣಿವೆಯಲ್ಲಿ ಒಂದು ಭಾರೀ ಡ್ಯಾಂ ನಿರ್ಮಾಣಕ್ಕೆ ಅನುಮತಿ ನೀಡಿದೆ. ಈ ಡ್ಯಾಂ ಬ್ರಹ್ಮಪುತ್ರ ನದಿಯ ಉಪನದಿಯಾದ ದಿಬಾಂಗ್ನ ಮೇಲೆ ನಿರ್ಮಿಸಲಾಗ್ತದೆ. ಇದು ಚೀನಾ ಗಡಿಗೆ ಹತ್ರದಲ್ಲಿದೆ. ಈ ಯೋಜನೆ ಕೇವಲ ಅರುಣಾಚಲ್ ಮತ್ತು ಅಸ್ಸಾಂನ ನದಿಗಳ ನೀರಿನ ರಕ್ಷಣೆಗೆ ಮಾತ್ರವಲ್ಲ, ವ್ಯೂಹಾತ್ಮಕವಾಗಿಯೂ ಭಾರತವನ್ನ ಬಲಗೊಳಿಸುತ್ತದೆ. ಚೀನಾವನ್ನ ತಡೆಯಲು ಭಾರತವು ಈ ಯೋಜನೆಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಇದು ಇದುವರೆಗಿನ ಅತಿ ದೊಡ್ಡ ಹೈಡ್ರೋ ಪವರ್ ಯೋಜನೆ ಎಂದು ಹೇಳಲಾಗ್ತದೆ. ಈ ಯೋಜನೆಯ ಹೆಸರು ದಿಬಾಂಗ್ ಮಲ್ಟಿಪರ್ಪಸ್ ಪ್ರಾಜೆಕ್ಟ್. ಭಾರತ ಸರ್ಕಾರದ ಪ್ರಕಾರ ಈ ಗುಡ್ಡಗಾಡಿನ ಪ್ರದೇಶದಲ್ಲಿ ವಿದ್ಯುತ್ ಬೇಡಿಕೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ಆದ್ದರಿಂದ ಈ ಯೋಜನೆಯ ಅವಶ್ಯಕತೆ ತುಂಬಾ ಜಾಸ್ತಿ ಇದೆ. ಇದನ್ನ NHAPC limited ಅವರು ನಿರ್ಮಿಸಲಿದ್ದಾರೆ. ಇದರ ಸಾಮರ್ಥ್ಯ 2800 ಮೆಗಾವ್ಯಾಟ್ಗಳಾಗಿರ್ತದೆ. ಈ ಯೋಜನೆ ಪೂರ್ಣಗೊಂಡ ನಂತರ ಅರುಣಾಚಲ್ ಮತ್ತು ಅಸ್ಸಾಂ ಪ್ರದೇಶಗಳಲ್ಲಿ ಪ್ರವಾಹದ ಸಮಸ್ಯೆ ಗಣನೀಯವಾಗಿ ಕಡಿಮೆಯಾಗ್ತದೆ ಎಂದು ಅಂದಾಜಿಸಲಾಗಿದೆ. ಈ ಯೋಜನೆಗೆ ಸುಮಾರು 319 ಕೋಟಿ ರೂಪಾಯಿಗಳನ್ನ ಮಂಜೂರು ಮಾಡಲಾಗಿದೆ. ಇಂತಹ ದೊಡ್ಡ ಯೋಜನೆಯನ್ನ ಪೂರ್ಣಗೊಳಿಸಲು ಎಷ್ಟೋ ವರ್ಷಗಳ ಸಮಯ ಬೇಕಾಗ್ತದೆ. ಈಗ ಭಾರತ ಕೈಗೊಂಡಿರುವ ಮತ್ತೊಂದು ದೊಡ್ಡ ಹೆಜ್ಜೆಯ ಬಗ್ಗೆ ಮಾತನಾಡೋಣ. ಅದೇ ನ್ಯೂಮಾ ಏರ್ಫೀಲ್ಡ್. ವಾಸ್ತವವಾಗಿ LAC ಬಳಿ 13,000 ಅಡಿ ಎತ್ತರದಲ್ಲಿರುವ ನ್ಯೂಮಾ ಏರ್ಫೀಲ್ಡ್ ಅನ್ನ ಈಗ ಯುದ್ಧ ವಿಮಾನಗಳಿಗಾಗಿ ಸಿದ್ಧಗೊಳಿಸಲಾಗ್ತಿದೆ. ಭಾರತ ಈಸ್ಟ್ ಲಡಾಖ್ ಅಲ್ಲಿ ಈ ಪ್ರಮುಖ ಏರ್ಬೇಸ್ ಅನ್ನ ಅಪ್ಗ್ರೇಡ್ ಮಾಡಲು ಸಿದ್ಧವಾಗ್ತಿದೆ. ಇದರಿಂದ ಚೀನಾಗೆ ನೇರವಾಗಿ ಪೆಟ್ಟು ಬೀಳುವ ಸಾಧ್ಯತೆ ಇದೆ. ಗಮನಿಸಬೇಕಾದ ಸಂಗತಿ ಏನಂದ್ರೆ, ಕಳೆದ 33 ತಿಂಗಳಿಂದ ಚೀನಾ ಗಡಿಯ ಬಳಿ ತನ್ನ ತಾಣಗಳನ್ನ ಇನ್ನಷ್ಟು ಬಲಗೊಳಿಸುವ ಕೆಲಸ ಮಾಡ್ತಿದೆ. ಇಂತಹ ಪರಿಸ್ಥಿತಿಯಲ್ಲಿ ಭಾರತ ಹಿಂದೆ ಸರಿದಿಲ್ಲ.
ನ್ಯೂಮಾ ಏರ್ಬೇಸ್ ಅನ್ನ 230 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಅಪ್ಗ್ರೇಡ್ ಮಾಡ್ತಿದೆ. ರನ್ವೇಯನ್ನ 2.5 ಕಿಲೋಮೀಟರ್ ವರೆಗೆ ವಿಸ್ತರಿಸಲಾಗುವುದು. ರಕ್ಷಣಾ ಅಧಿಕಾರಿಗಳು ಹೇಳಿರುವಂತೆ ಡಿಸೆಂಬರ್ ತಿಂಗಳಲ್ಲಿ ಇಲ್ಲಿ ನಿರ್ಮಾಣ ಕೆಲಸ ಆರಂಭವಾಗಲಿದೆ. ಇದು ಲೈನ್ ಆಫ್ ಆಕ್ಚುಯಲ್ ಕಂಟ್ರೋಲ್ ಅಂದ್ರೆ LAC ಇಂದ 50 ಕಿಲೋಮೀಟರ್ಗಿಂತ ಕಡಿಮೆ ದೂರದಲ್ಲಿದೆ. ಬಾರ್ಡರ್ ರೋಡ್ಸ್ ಆರ್ಗನೈಸೇಷನ್ ಅಂದ್ರೆ BRO ಈ ಕೆಲಸವನ್ನ ಮಾಡ್ತಿದೆ. 2026ರ ವೇಳೆಗೆ ನ್ಯೂಮಾ ಏರ್ಬೇಸ್ ಸಂಪೂರ್ಣವಾಗಿ ಅಪ್ಗ್ರೇಡ್ ಆಗುತ್ತೆ ಎಂದು ಹೇಳಲಾಗ್ತಿದೆ. ಪ್ರಸ್ತುತ ಇಲ್ಲಿಂದ ಅಪಾಚೆ ಹೆಲಿಕಾಪ್ಟರ್ಗಳು, Mi-70, C-130JA ನಂತಹ ವಿಮಾನಗಳು ಕಾರ್ಯನಿರ್ವಹಿಸುತ್ತಿವೆ. ಅಂದರೆ ಅಪ್ಗ್ರೇಡ್ ಆದ ನಂತರ ಭಾರತದ ಹೆಚ್ಚಿನ ಯುದ್ಧ ವಿಮಾನಗಳು ಇಲ್ಲಿಂದ ಹಾರಾಟ ನಡೆಸಬಲ್ಲವು. ಈಗ ಮೂರನೇ ದೊಡ್ಡ ಯೋಜನೆ ಕಡೆಗೆ ಪ್ರಯಾಣಿಸೋಣ. ಇದು ಚೀನಾದಲ್ಲಿ ತುಂಬಾ ಆತಂಕವನ್ನ ಉಂಟು ಮಾಡ್ತಿದೆ. ಅದೇ ಸೇಲಾ ಸುರಂಗ. ಅರುಣಾಚಲ್ ಪ್ರದೇಶದ ತವಾಂಗ್ ಪ್ರದೇಶದಲ್ಲಿ ನಿರ್ಮಿಸಲಾದ ಈ ಸುರಂಗವು ಭಾರತೀಯ ಸೈನಿಕರಿಗೆ ಒಂದು ಜೀವನಾಡಿಯಂತಾಗಿದೆ. ಈ ಸುರಂಗ 13,000 ಅಡಿ ಎತ್ತರದಲ್ಲಿದೆ. ಇದರ ಉದ್ದ 2 ಕಿಲೋಮೀಟರ್ಗಿಂತಲೂ ಹೆಚ್ಚು. ಈ ಸುರಂಗದ ಮೂಲಕ ಟ್ಯಾಂಕ್ಗಳು, ಕ್ಷಿಪಣಿಗಳು ಸುಲಭವಾಗಿ ಚೀನಾ ಗಡಿಯವರೆಗೆ ತಲುಪಬಹುದು. ವಿಶೇಷ ತಂತ್ರಜ್ಞಾನದೊಂದಿಗೆ ನಿರ್ಮಿಸಲಾದ ಈ ಸುರಂಗ ಎಲ್ಲ ಹವಾಮಾನದಲ್ಲಿಯೂ ತೆರೆದಿರುತ್ತದೆ. ತವಾಂಗ್ ಮತ್ತು ವೆಸ್ಟರ್ನ್ ಕಾಮಿಂಗ್ ಜಿಲ್ಲೆಗಳ ನಡುವಿನ ದೂರವನ್ನ ಮತ್ತೆ ಸಮಯವನ್ನ ಎರಡನ್ನೂ ಕಡಿಮೆ ಮಾಡುತ್ತದೆ. ಈಗ ಭಾರತದ ರಸ್ತೆಗಳ ಕಡೆಗೆ ಹೋಗೋಣ. ಭಾರತ ಸರ್ಕಾರ ಕಳೆದ 5 ವರ್ಷಗಳಲ್ಲಿ ಚೀನಾ ಗಡಿಯ ಬಳಿ ಸುಮಾರು 2100 ಕಿಲೋಮೀಟರ್ ರಸ್ತೆಗಳನ್ನು ನಿರ್ಮಿಸಿದೆ. ಇವುಗಳಿಗೆ ಸುಮಾರು 15,400 ಕೋಟಿ ರೂಪಾಯಿಗಳ ವೆಚ್ಚವಾಗಿದೆ. 3595 ಕಿಲೋಮೀಟರ್ ಉದ್ದದ ರಸ್ತೆ ಯೋಜನೆಯಲ್ಲಿ ಬಾಂಗ್ಲಾದೇಶ, ಪಾಕಿಸ್ತಾನ ಹಾಗೂ ಮಯನ್ಮಾರ್ ಗಡಿಗಳು ಸೇರಿವೆ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಹೇಳಿದಂತೆ ಕೇವಲ ಚೀನಾ ಗಡಿಯಲ್ಲಿ ಮಾತ್ರ 2018 ಕಿಲೋಮೀಟರ್ ರಸ್ತೆಯನ್ನ ನಿರ್ಮಿಸಲಾಗಿದೆ. ಅದೇ ಸಮಯದಲ್ಲಿ ಪಾಕಿಸ್ತಾನ್ನೊಂದಿಗೆ 1336 ಕಿಲೋಮೀಟರ್ ರಸ್ತೆಗೆ 4242 ಕೋಟಿ ರೂಪಾಯಿಗಳ ವೆಚ್ಚವಾಗಿದೆ. ಫ್ರೆಂಡ್ಸ್, ಈಗ ಭಾರತ ಕೈಗೊಂಡಿರುವ ಅತಿ ದೊಡ್ಡ ಹೆಜ್ಜೆಯ ಬಗ್ಗೆ ಮಾತನಾಡೋಣ. ಇದು ಚೀನಾವನ್ನ ಒಳಗಿನಿಂದ ತೀವ್ರವಾಗಿ ಕಾಡಿದೆ. ಅದೇ ಲೆಹ್ ಲಡಾಖ್ ರೈಲು ಮಾರ್ಗ ಯೋಜನೆ. ಭಾರತ ಈಗ ವ್ಯೂಹಾತ್ಮಕವಾಗಿ ಬಹಳ ಮುಖ್ಯವಾದ ರೈಲು ಮಾರ್ಗದ ನಿರ್ಮಾಣಕ್ಕೆ ಸಿದ್ಧತೆ ನಡೆಸುತ್ತಿದೆ. ಈ ರೈಲು ಯೋಜನೆಯ ಮೊದಲ ಭಾಗ ಬಿಲಾಸ್ಪುರಿಂದ ಬರ್ಮಡಾವರೆಗೆ ನಡೆಯಲಿದೆ. 63 ಕಿಲೋಮೀಟರ್ ಉದ್ದದ ಈ ಭಾಗದಲ್ಲಿ ಸುರಂಗಗಳು, ಸೇತುವೆಗಳು ಮತ್ತೆ ರೈಲ್ವೆ ಸ್ಟೇಷನ್ಗಳು ಕೂಡ ಸೇರಿವೆ. ಎರಡನೇ ಹಂತದಲ್ಲಿ ಇದನ್ನ ಬಿಲಾಸ್ಪುರಿಂದ ಲೆಹ್ವರೆಗೆ ವಿಸ್ತರಿಸುವ ಯೋಜನೆಯಿದೆ. ಈ ಯೋಜನೆಯು ಪ್ರಸ್ತುತ DPR ಹಂತಕ್ಕೆ ತಲುಪಿದೆ. ಈ ರೈಲು ಮಾರ್ಗ ಬಿಲಾಸ್ಪುರ್, ಮಂಡಿ, ಕುಲು, ಕೆಲಾಂಗ್ ಮೂಲಕ ಲೆಹ್ವರೆಗೆ ಹೋಗ್ತದೆ. 2026ರ ವೇಳೆಗೆ ಬಿಲಾಸ್ಪುರಿಂದ ಬರ್ಮಡಾವರೆಗಿನ ಕೆಲಸವನ್ನ ಪೂರ್ಣಗೊಳಿಸುವ ಗುರಿ ಇದೆ. ಆ ನಂತರ 498 ಕಿಲೋಮೀಟರ್ ಉದ್ದದ ಬಿಲಾಸ್ಪುರ್ ಲೆಹ್ ರೈಲ್ವೆ ಮಾರ್ಗದ ನಿರ್ಮಾಣವು ಆರಂಭವಾಗಲಿದೆ. ಈ ಮಾರ್ಗ ಪೂರ್ಣಗೊಂಡ ನಂತರ ಭಾರತವು ತನ್ನ ಸೈನಿಕರನ್ನ, ಶಸ್ತ್ರಾಸ್ತ್ರಗಳನ್ನ ರೈಲಿನ ಮೂಲಕ ಚೀನಾ ಗಡಿಯವರೆಗೆ ವೇಗವಾಗಿ ಕಳುಹಿಸಬಲ್ಲದು. ಆದರೆ ಚೀನಾ ಕೂಡ ಗಡಿಯ ಬಳಿ ರಸ್ತೆಗಳನ್ನ, ರೈಲು ಮಾರ್ಗಗಳನ್ನ ನಿರ್ಮಿಸುತ್ತಿದೆ. ಆದರೆ ಭಾರತವು ಈ ಯೋಜನೆಗಳ ಮೂಲಕ ಸ್ಪಷ್ಟವಾಗಿ ಸಂದೇಶವನ್ನ ನೀಡಿದೆ, ಚೀನಾ ಎಷ್ಟೇ ಪ್ರಯತ್ನಿಸಿದರೂ ಭಾರತದ ಒಂದಿಂಚು ಭೂಮಿಯನ್ನ ಯಾರಿಗೂ ಕೊಡೋದಿಲ್ಲ ಎಂದು. ಆದ್ರೆ ಫ್ರೆಂಡ್ಸ್, ಕತೆ ಇಲ್ಲಿಗೆ ಮುಗಿಯೋದಿಲ್ಲ.
ಭಾರತ ಕೇವಲ ರಸ್ತೆಗಳು, ಸುರಂಗಗಳು, ರೈಲು ಮಾರ್ಗಗಳನ್ನ ಮಾತ್ರವಲ್ಲದೆ ಈಗ ತಂತ್ರಜ್ಞಾನದ ಮೂಲಕವೂ ಚೀನಾವನ್ನ ಆಶ್ಚರ್ಯಗೊಳಿಸಿದೆ. ಭಾರತದ ಲಡಾಖ್, ಅರುಣಾಚಲ್, ಸಿಕ್ಕಿಂನಂತಹ ಸೂಕ್ಷ್ಮ ಪ್ರದೇಶಗಳಲ್ಲಿ ಆಪ್ಟಿಕಲ್ ಫೈಬರ್ ಜಾಲಗಳನ್ನ, ಆಧುನಿಕ ರೇಡಾರ್ ವ್ಯವಸ್ಥೆಗಳನ್ನ ಸ್ಥಾಪಿಸಲು ಆರಂಭಿಸಿದೆ. ಇದರ ಅರ್ಥವೇನೆಂದ್ರೆ ಭಾರತೀಯ ಸೇನೆಯು ಈಗ ಗಡಿಗಳಲ್ಲಿ ಕೇವಲ ಬಲವಾಗಿರುವುದಷ್ಟೇ ಅಲ್ಲ, ಶತ್ರುವಿನ ಪ್ರತಿಯೊಂದು ಚಲನೆಯನ್ನ ನೇರವಾಗಿ ನೋಡಬಲ್ಲದು. ಆಪ್ಟಿಕಲ್ ಫೈಬರ್ ಮೂಲಕ ಹೈ ಸ್ಪೀಡ್ ಕನೆಕ್ಟಿವಿಟಿ ಲಭ್ಯವಾಗ್ತದೆ. ಇದರಿಂದ ಯುದ್ಧದ ಸಂದರ್ಭದಲ್ಲಿ ಆದೇಶಗಳು, ವ್ಯೂಹಗಳು ತಕ್ಷಣವೇ ಫ್ರಂಟ್ ಲೈನ್ಗೆ ತಲುಪುತ್ತವೆ. ಅದೇ ರೀತಿಯಾಗಿ ಸುಧಾರಿತ ರೇಡಾರ್ ವ್ಯವಸ್ಥೆಯ ಸಹಾಯದಿಂದ ಚೀನಾದ ಫೈಟರ್ ಜೆಟ್ಗಳು, ಡ್ರೋನ್ಗಳು ಗಡಿಯಲ್ಲಿ ಹಾರಿದ ತಕ್ಷಣ ಭಾರತದ ಗಮನಕ್ಕೆ ಬರ್ತದೆ. ಅಂದ್ರೆ ಶತ್ರು ಆಕಾಶದಿಂದ ದಾಳಿ ಮಾಡಿದ್ರು, ಭೂಮಿಯ ಮೇಲೆ ದಾಳಿ ಮಾಡಿದ್ರು ಭಾರತದ ದೃಷ್ಟಿಯು ಪ್ರತಿಯೊಂದು ಚಲನೆಯ ಮೇಲೆ ಇರ್ತದೆ. ಇದೇ ಕಾರಣಕ್ಕಾಗಿ ಚೀನಾ ಒಳಗಿನಿಂದ ತೀವ್ರವಾಗಿ ಕಳವಳಗೊಳ್ಳಲು ಆರಂಭಿಸಿದೆ. ಯಾಕಂದ್ರೆ ಭಾರತವು ಚೀನಾದ ಆಲೋಚನೆಗಳನ್ನ ಚೆನ್ನಾಗಿ ಗ್ರಹಿಸಿದೆ. ಫ್ರೆಂಡ್ಸ್, ಈಗ ಸ್ಪಷ್ಟವಾಗಿ ತಿಳಿಯುತ್ತದೆ, ಭಾರತವು ಪ್ರತಿಯೊಂದು ಕ್ಷೇತ್ರದಲ್ಲೂ ಚೀನಾಗೆ ಉತ್ತರ ನೀಡಲು ಸಂಪೂರ್ಣವಾಗಿ ಸಿದ್ಧವಾಗಿದೆ. ಅದು ವಿದ್ಯುತ್ ಆಗಿರಲಿ, ರಸ್ತೆಯಾಗಿರಲಿ, ಏರ್ ಪವರ್ ಆಗಿರಲಿ, ರೈಲು ಮಾರ್ಗವಾಗಿರಲಿ ಅಥವಾ ತಂತ್ರಜ್ಞಾನವಾಗಿರಲಿ, ಭಾರತವು ಇನ್ಮುಂದೆ ಯಾವುದೇ ಸಂದರ್ಭದಲ್ಲೂ ಹಿಂದೆ ಸರಿಯೋದಿಲ್ಲ. ಆದ್ದರಿಂದ ಭಾರತದ ಸಿದ್ಧತೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ದಯವಿಟ್ಟು ಕಾಮೆಂಟ್ಗಳಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೈ ಹಿಂದ್.